ಬರೀ 21,999 ರೂಪಾಯಿಗೆ ನಾನು ನಿಮಗೆ ಮ್ಯಾಸ್ಟ್ರೋ ಎಡ್ಜ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2019 ಮಾಡಲ್ BS4 Splendor ಅನ್ನು ನಾನು ನಿಮಗೆ ಬರೀ 48,500 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2019 ಮಾಡಲ್ ಹೀರೋ ಡೆಸ್ಟಿನಿ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ 27,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಆಕ್ಟಿವ್ ನೋಡ್ಬೋದು. ಹಾಗೆ ಅಲ್ಲಿ ನಿಮಗೆ 2013 ಮಾಡಲ್ ಬಜಾಜ್ ಡಿಸ್ಕವರಿಯನ್ನು ನಾನು ನಿಮಗೆ ಬರೀ 12,999 ರೂಪಾಯಿ ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಇವತ್ತು ಕೆಲವೊಂದು ಗಾಡಿಗಳನ್ನು ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2017 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜಿ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ನಿಮಗೆ ಈ ವೆಹಿಕಲ್ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಮ್ಯಾಸ್ಟ್ರೋ ಎಡ್ಜಿ ವೆಹಿಕಲ್ ಅನ್ನು ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನೋಡ್ಬೋದು ನಿಮಗೆ ನೋಡಿ, ಬಾಡ್ಲೆ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ ಗಾಡಿ ಎಷ್ಟು, ವೆಹಿಕಲ್ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಅಂತ ವೆಹಿಕಲ್ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮಗೆ, ನಿಮಗೊಂದು ಚೂರು ಸ್ಕ್ರಾಚಸ್ ಇಲ್ಲ. ನೋಡ್ಬೋದು ನಿಮಗೆ ನೋಡಿ, ನಿಮಗೆ ನೋಡ್ಬೋದು ನೋಡಿ, ನಿಮಗೆ ಇಲ್ಲಿ ನಿಮಗೆ 5-6 ಸಾವಿರ ರೂಪಾಯಿ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ ನಿಮಗೆ ಸ್ಟೀಲ್ ಗಾರ್ಡಲ್ಲಿ. ನಿಮಗೆ ನೋಡಿ HSRP number plate ಸಮೇತ ಆಗಿದೆ. ನಿಮಗೆ ಬಾಡ್ಲೈನ್ ತುಂಬ ಚೆನ್ನಾಗಿದೆ. ನಿಮಗೆ ಇಲ್ಲೆಲ್ಲ ಸ್ಟಿಕ್ಕರ್ ಮಾಡಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಿಮಗೆ ಸ್ಟಿಕ್ಕರ್ ಎಲ್ಲ ಮಾಡಿ ನಿಮಗೆ ನೋಡ್ಬೋದು. 17 ಮಾಡಲ್ ಗಾಡಿನ ನಿಮಗೆ 28,000 ರೂಪಾಯಿ ಕೊಟ್ಟದ್ದಿದೆ. 17 ಮಾಡಲ್ ಗಾಡಿನ ನಿಮಗೆ 33,000 ರೂಪಾಯಿ ಕೊಟ್ಟದ್ದಿದೆ. 17 ಮಾಡಲ್ ಗಾಡಿನ ನಿಮಗೆ 25,000 ರೂಪಾಯಿ ಕೊಟ್ಟದ್ದಿದೆ. ಆದರೆ ಇವತ್ತು ನಾನು ನಿಮಗೆ ಗಣೇಶ ಹಬ್ಬದ ಪ್ರಯುಕ್ತ ಅಂತಲೇ ಹೇಳ್ಬೋದು. ನಿಮಗೆ ಅಂಥ ಆಫರ್ ಮಾಡಿ ಬರೀ 21,999 ರೂಪಾಯಿಗೆ ಹೀರೋ ಮ್ಯಾಸ್ಟ್ರೋ ಎಡ್ಜ್ ವೆಹಿಕಲ್ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಬರೀ 21,999 ರೂಪಾಯಿಗೆ 17 ಮಾಡಲ್ ವೆಹಿಕಲ್ ನಾನು ನಿಮಗೆ ಹೀರೋ ಮ್ಯಾಸ್ಟ್ರೋ ಎಡ್ಜಿ ಕೊಡ್ತಾ ಇದ್ದೇನೆ. ನಿಮಗೆ 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. ನಿಮಗೆ ಬಾಡ್ಲಿ ನೋಡುವಾಗಲೇ ಗೊತ್ತಾಗ್ತದೆ. ನಿಮಗೆ HSRP number plate ಆಗಿದೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು. ಹಾಗೆ ನಿಮಗೆ ಇಲ್ಲಿ 2019 ಮಾಡಲ್ ಹೀರೋ ಡೆಸ್ಟಿನಿ ವೆಹಿಕಲ್ ನೋಡ್ಬೋದು. ಇದು ನಿಮಗೆ ಸಿಂಗಲ್ ಓನರ್ ವೆಹಿಕಲ್. ಇದು ನಿಮಗೆ single owner vehicle, HSRP number plate ಸಮೇತ ಆಗಿದೆ. ಇದರಲ್ಲೂ ಕೂಡ ನಿಮಗೆ 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ಹಾಗೆ ನಿಮಗೆ ಡೆಸ್ಟಿನ್ ನೋಡ್ಬೋದು. ಕ್ಯಾಮರಾಮನ್ ಅವರು ಡೆಸ್ಟಿನ್ ತೋರಿಸಿ, 2019 ಮಾಡಲ್ ಹೀರೋ ಡೆಸ್ಟಿನ್ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ನಿಮಗೆ 2019 ಮಾಡಲ್ ವೆಹಿಕಲ್. ಹಾಗೆ ನಿಮಗೆ ಇದು ಕೂಡ 2019 ಮಾಡಲ್ ವೆಹಿಕಲ್. ಇದನ್ನು ನಾನು ನಿಮಗೆ ಬರೀ 26,999 ರೂಪಾಯಿಗೆ, 27,000 ರೂಪಾಯಿಗೆ, 26,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಮಳೆ ಬೇರೆ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಆದಷ್ಟು ಬೇಗ ಬೇಗ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ. ಬೇರೆ ಕೂಡ ಬೇಜಾರು ಮಾಡ್ಕೋಬೇಡಿ, ಇವರು ಯಾವಾಗ ಕೂಡ ವೀಡಿಯೋ ಮಾಡುವಾಗ ಬ್ಯುಸಿ ಇರ್ತಾರಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಓಕೆ, ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಆದಷ್ಟು ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2015 ಮಾಡಲ್ ಆ್ಯಕ್ಟಿವ್. ಇದು ನಿಮಗೆ ಆ್ಯಕ್ಟಿವ್ ನೋಡುವಾಗ 2018 19 ಮಾಡಲ್ ಥರ ಕಾಣುವಾಗ ನಿಮಗೆ ಕಾಣ್ತದೆ. ಆದರೆ ಇದು 2015 model vehicle, second owner vehicle. ಹೌದಾ ಅಲ್ವಾ ಅಂತ ಲೈಟ್ ಬೋರ್ವಿಕೆ ಕೂಡ ಇದೆ. ಹೌದಾ ಅಲ್ವಾ ಅಂತ ಸ್ವಲ್ಪ ಲೈಟ್ ಬೋರ್ವಿಕೆ ಕೂಡ ಇದೆ. ಇದನ್ನು ನಾನು ನಿಮಗೆ 26,000 ರೂಪಾಯಿ ಕೊಡ್ತಾ ಇದ್ದೇನೆ. ಯಾಕೆಂದರೆ ನಾನು ಕೂಡ ಸ್ವಲ್ಪ ಹೆವಿ ರೇಟ್ ಕೊಟ್ಟು ಪರ್ಚೇಸ್ ಮಾಡಿದ ಕಾರಣ 26,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ನನಗೆ ಗೊತ್ತಿರೋ ಬಗ್ಗೆ ಬೋರ್ ವೀಕ್ ಇದೆ ಅಂತ ಹೇಳ್ತಾ ಇದ್ದೇನೆ. ನಿಮಗೆ ನೋಡುವಾಗ ಗೊತ್ತಾಗಲ್ಲ, ಆದರೆ ನನಗೆ ಗೊತ್ತಿರುವ ಪ್ರಕಾರ, ನನ್ನ ನಾಲೆಜ್ ಪ್ರಕಾರ ಈ ಗಾಡಿಯನ್ನು ನೋಡಿಬಿಟ್ಟು ನಾನು ನಿಮಗೆ ಈ ಮಾಹಿತಿ ಕೊಡ್ತಾ ಇದ್ದೇನೆ. ಲೈಟ್ ಬೋರ್ ವೀಕ್ ಇದೆ ಅಂತ ಇವಾಗಲೇ ಮಾಡಬೇಕಂತಿಲ್ಲ, ಒಂದು ವರ್ಷ ಬಿಟ್ಟು ಕೂಡ ಮಾಡ್ಬೋದು. ಅದು ಇರೋ ವಿಷಯ ನಿಮಗೆ ಹೇಳಬೇಕಲ್ಲ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಲೈಟ್ ಬೋರ್ ವೀಕ್ ಇದೆ. ಆದರೆ ನಿಮಗೆ ಗಾಡಿ ನೋಡುವಾಗ ನಿಮಗೆ ಏನು ಸಮಸ್ಯೆ ಇದೆ ಅಂತ ಗೊತ್ತಾಗಲ್ಲ. ಗಾಡಿ ನೋಡುವಾಗ ನಿಮಗೆ ಏನು ಸಮಸ್ಯೆ ಇದೆ ಅಂತ ಗೊತ್ತಾಗಲ್ಲ. ಆದರೆ ನನಗೆ ಗೊತ್ತಾಗ್ತದೆ, ನನಗೆ ಇದರ ಬಗ್ಗೆ ಅನುಭವ ಇದೆ ಅಂತ ಹೇಳ್ತಾ ಇದ್ದೇನೆ. ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ನಾನು ನಿಮಗೆ ಈ ಮಾಹಿತಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಒಂದು ಆ್ಯಕ್ಟಿವ್ ನೋಡ್ಬೋದು ನೋಡಿ. ಒಂದು ಆ್ಯಕ್ಟಿವ್ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ನಾನು ನಿಮಗೆ ಇದನ್ನು 25,000 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು 25,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ನಾನು ಅವಾಗ ಡಿಸ್ಕವರಿ ಹೇಳ್ದೇನಲ್ಲ, ಒಂದು ಚೀಪ್ ರೇಟಲ್ಲಿ ಅವಾಗ ಒಂದು ಡಿಸ್ಕವರಿ ಹೇಳಿದೆ, ನಿಮಗೆ ಗೊತ್ತಲ್ಲ. ಇದು ನಿಮಗೆ ನೋಡಿ, 2013 ಮಾಡೆಲ್ ವೆಹಿಕಲ್, 2013 ಮಾಡೆಲ್ ವೆಹಿಕಲ್ ಡಿಸ್ಕವರಿಗೆ 27,000, 28,000 ಮಾರ್ಕೆಟ್ ಇದೆ, ಮಾರ್ಕೆಟ್ ಇದೆ. ನಿಮಗೆ ಕೆಲವೊಂದು ಜಿಲ್ಲೆಯಲ್ಲೆಲ್ಲ ಮಾರ್ಕೆಟ್ ಇದೆ, ನಿಮಗೇನೆ ಗೊತ್ತಾಗ್ಬೋದು. ನನ್ನ ಮಾತು ಕೇಳಬೇಡಿ, ನೀವೆಲ್ಲ ಜಿಲ್ಲೆಗಳಲ್ಲಿ ಹೋಗ್ಬಿಟ್ಟು ಎಂಕ್ವೈರಿ ಮಾಡಿ ನೋಡಿ. 2013 ಮಾಡಲ್ ಡಿಸ್ಕವರಿ, ಅದರಲ್ಲಿ ನಿಮಗೆ ಇದು 125 cc, mileage ಜಾಸ್ತಿ, ನಿಮಗೆಲ್ಲ ಇವೆಲ್ಲ ಗೊತ್ತು, ಮೈಲೇಜ್ ಜಾಸ್ತಿ ಕೆಲವರಿಗೆಲ್ಲ ಗೊತ್ತಿದೆ. 2013 ಮಾಡಲ್ ಬಜಾಜ್ ಡಿಸ್ಕವರಿಯನ್ನು ನಾನು ನಿಮಗೆ 12,999 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ನೀವೆಂತೂ ಆಶ್ಚರ್ಯ ಪಡ್ತೀರಾ, ನೀವೆಂತೂ ಆಶ್ಚರ್ಯ ಪಡ್ತೀರಾ. ನಾನು ನಿಮಗೆ ಬರೀ 12,999 ರೂಪಾಯಿಗೆ 2010 ಮಾಡಲ್ ಡಿಸ್ಕವರಿ ಕೊಡ್ತಾ ಇಲ್ಲ, 2013 ಮಾಡಲ್ ಡಿಸ್ಕವರಿ ಕೊಡ್ತಾ ಇದ್ದೇನೆ. ಪರ್ಚೇಸ್ ಮಾಡಿ ತಗೋಗಿ. ಹಾಗೆ ನಿಮಗೆ ಈ ಡಿಸ್ಕವರಿ ಕೂಡ ನೋಡ್ಬೋದು. 12,999 ರೂಪಾಯಿ ಕೂಡ ಡಿಸ್ಕವರಿ ತೋರಿಸ್ಲಿಕ್ಕೇನಿಲ್ಲ. ಇವೆಲ್ಲ ಅಂತ ರೇಟ್, ಇವೆಲ್ಲ ಅಂತ ರೇಟ್ ಚೀಪ್ ರೇಟಲ್ಲಿ ಕೊಡ್ತಾ ಇದ್ದೇನೆ. ಆದರೂ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2012 ಮಾಡಲ್ ನಿಮಗೆ ಇಲ್ಲಿ ಯೂನಿಕಾರ್ನ್ ನೋಡ್ಬೋದು. 2012 ಮಾಡಲ್ ನಿಮಗೆ ಇಲ್ಲಿ ಯೂನಿಕಾರ್ನ್ ನೋಡ್ಬೋದು. ನಾನು ನಿಮಗೆ ಇದನ್ನೊಂದು 29,000 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಡ, 28,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2019 ಮಾಡಲ್ BS4 Splendor ತೋರಿಸ್ತಾ ಇದ್ದೇನೆ. 2019 ಮಾಡಲ್ BS4 Splendor ನಿಮಗೆ ಗೊತ್ತಿದೆ. ಅಂದರೆ 19 20 ನಂತರ BS6 ಬಂದಿದೆ. ಇದು BS4 19 last. ಅಂಥದ್ರಲ್ಲಿ 19 ಮಾಡಲ್ ಗಾಡಿಗೆ ಡಿಮ್ಯಾಂಡ್ ಇರೋದು ನಿಮಗೆ ಗೊತ್ತು. ನಾನು ನಿಮಗೆ ಇದನ್ನು ಬರೀ 48,999 ರೂಪಾಯಿ ಕೊಡ್ತಾ ಇದ್ದೇನೆ. 1,000 ರೂಪಾಯಿ ಬೇಕಾದರೆ ಚಿಕನ್ ಮಾಡ್ಕೋಬೋದು ನಮ್ಮ ಅಭಿಮಾನಿಗಳಿಗೆ, ಅದು ಬೇರೆ ವಿಷಯ. ನಾನು ನಿಮಗೆ 48,999 ರೂಪಾಯಿಗೆ 2019 ಮಾಡಲ್ ಸ್ಪ್ಲೆಂಡರ್ ಕೊಡ್ತಾ ಇದ್ದೇನೆ. ಸ್ಪ್ಲೆಂಡರ್ನ ತೋರಿಸಿಯಪ್ಪ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾನು ನಿಮಗೆ 48,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2020 ಮಾಡಲ್ ಹೋಂಡಾ ಆ್ಯಕ್ಟಿವ್ ಇದೆ. ಇದನ್ನು ನಾನು ನಿಮಗೆ 45,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದು ನಿಮಗೆ ಗೋಲ್ಡನ್ ಕಲರ್, ಇದರಲ್ಲಿ ಕೂಡ 5,000 ರೂಪಾಯಿ ಎಷ್ಟು ಫಿಟ್ಟಿಂಗ್ಸ್ ಕೂಡ ಇದೆ. ಅಲ್ಲಿ ಒಂದು ನಿಮಗೆ 2018 ಮಾಡಲ್ ಹೋಂಡಾ ಆ್ಯಕ್ಟಿವ್ ಇದೆ, ಗ್ರೇ ಕಲರ್ ವೆಹಿಕಲ್. ಅದನ್ನು ನಾನು ನಿಮಗೆ ಒಂದು 35,000 ರೂಪಾಯಿ ಕೊಡ್ತಾ ಇದ್ದೇನೆ. 2018 ಮಾಡಲ್ ವೆಹಿಕಲನ್ನು 35,000 ರೂಪಾಯಿ ಕೊಡ್ತಾ ಇದ್ದೇನೆ. ಸ್ವಲ್ಪ ಅಲ್ಲೆಲ್ಲ ಟಚ್ ಅಪ್ ಎಲ್ಲ ಮಾಡ್ಕೋಬೇಕು. ಇಂಜಿನ್ ತುಂಬ ಚೆನ್ನಾಗಿದೆ, digital meter vehicle, 5G vehicle, self condition vehicle. ಹಾಗೆ ನಿಮಗೆ ಇಲ್ಲಿ ಸ್ವಲ್ಪ ಬಿಸಿ ಇದ್ದೇನೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾನು ಆ್ಯಕ್ಚುಲಿ ವೀಡಿಯೋ ಮಾಡಲಿಕ್ಕೆ ಇರಲಿಲ್ಲ, ಆದರೂ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನನಗೆ ಸಮಾಧಾನ ಇರುವಾಗ, ಫ್ರೀ ಇರುವಾಗ ವೀಡಿಯೋ ಮಾಡೋಣ ಅಂದರೆ ಟೈಮೇ ಸಿಗಲ್ಲ, ಲೇಟ್ ಆಗ್ಬೋದು. ಅದಕ್ಕೆ ಇವಾಗ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ. ಅರ್ಥ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ಇದನ್ನು ನಿಮಗೆ ನೋಡುವಾಗಲೇ ಹೊಸ ಗಾಡಿ ಥರ ಇದೆ. ಆದರೆ ಇದು 14 ಮಾಡಲ್ ವೆಹಿಕಲ್, ನೋಡುವಾಗಲೇ ಒಂದು ಹೊಸ ಗಾಡಿ ಥರ ಇದೆ. ನಮ್ಮ ಶೋರೂಮಿಗೆ ಬಂದಂಥ ಕೆಲವೊಂದು ಕಸ್ಟಮರ್ಗಳು ಕೂಡ ಈ ಗಾಡಿ ಬಗ್ಗೆ ನೋಡಿ ಹೇಳಿದ್ದಾರೆ, ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ಮೇಂಟೈನ್ ಮಾಡಿದ್ದಾರೆ, ಬೋರ್ಡ್ ಲೈನ್ ನೋಡಿ ತುಂಬ ಜನ ಗ್ರಾಹಕರುಗಳಿಗೆ ಖುಷಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ನನ್ನಲ್ಲಿ ಇದೊಂದು ಗ್ರಾಹಕರುಗಳು ಹೇಳಿರುವ ಮಾತು. ಹಾಗಿದ್ರೆ ನಿಮಗೆ 2014 ಮಾಡಲ್ ಸ್ಪ್ಲೆಂಡರ್ ಪ್ರೋ, ನಿಮಗೆ ಈ ಸ್ಟಿಕ್ಕರಿಗೆ ಕೂಡ ಸ್ವಲ್ಪ ಡಿಮ್ಯಾಂಡ್ ಇದೆ. ನಿಮಗೆ ಇವೆಲ್ಲ ನೀವು ಆಲೋಚನೆ ಮಾಡ್ಕೋಬೇಕು. ಸ್ಪ್ಲೆಂಡರ್ನ ತೋರಿಸಪ್ಪ.
ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ನೋಡಿ, ಸ್ಪ್ಲೆಂಡರ್ ಪ್ರೋ ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. ಈ ಸ್ಟಿಕ್ಕರ್ಗೆ ಒಂದು ಡಿಮ್ಯಾಂಡ್ ಇದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನೋಡಿ, ನಿಮಗೆ ತುಂಬ ಚೆನ್ನಾಗಿ HSRP number plate ಸಮೇತ ಆಗಿದೆ. 2014 ಮಾಡಲ್ ವೆಹಿಕಲ್, 2014 ಮಾಡಲ್ ವೆಹಿಕಲ್, 2014 ಮಾಡಲ್ ವೆಹಿಕಲ್. ನಾನು ನಿಮಗೆ ಇದನ್ನು ಬರೀ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು ಬರೀ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ವಿಡಿಯೋದಲ್ಲಿರುವ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೂಡ ಈ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಹೇಗೆ ಪರ್ಚೇಸ್ ಮಾಡೋದಂದರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ. ನನ್ನ ನಂಬರ್ ಕೊಟ್ಟಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ನಂಬರ್ ಕೊಟ್ಟಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ, ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಯೋಚನೆ ಮಾಡಿ, ಎಲ್ಲ ಕಡಿಮೆ ಬೆಲೆ ಗಾಡಿಗಳು. ಯೋಚನೆ ಮಾಡಿ, 10,000, 20,000 ಎಲ್ಲ ಕಮ್ಮಿ ಬೆಲೆಯಲ್ಲಿರುವ ಗಾಡಿಗಳು ಇವೆಲ್ಲ. ಡಿಸ್ಕವರಿ ನೀವು ನೋಡಿಬಿಟ್ಟಿದ್ದೀರಲ್ಲ, ಎಲ್ಲ ಕಮ್ಮಿ ರೇಟ್ ಗಾಡಿಗಳು. ಹಾಗಾಗಿ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿರುವ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ಖುಷಿಯಾಗಿದ್ದರೆ, ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗಳ ರೇಟ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ಖುಷಿಯಾಗಿದ್ದರೆ, ಹಾಗಾಗಿ ನಿಮಗೆ ಈ ಮಾತಾಡ್ತಿರೋ ಯೂಟ್ಯೂಬರೇ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ತರದ್ದು ನನ್ನಿಂದ ಸಾಧ್ಯವಾದಷ್ಟು ಅತೀ ಕಡಿಮೆ ಬೆಲೆಯಲ್ಲಿ 5,000 ರೂಪಾಯಿಗೆ, 10,000 ರೂಪಾಯಿಗೆ, 20,000 ರೂಪಾಯಿಗೆ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.